ನಮಸ್ಕಾರ ವೀಕ್ಷಕರೇ, ಇಲ್ಲಿ ಭೂ ಒಡೆತನ ಯೋಜನೆ, ಈ ಒಂದು ಭೂ ಒಡೆತನ ಯೋಜನೆಯಲ್ಲಿ ಭೂಮಿಯ ಖರೀದಿಸಲು ಸರ್ಕಾರದಿಂದ ಸಿಗಲಿದೆ ಐವತ್ತು ಪರ್ಸೆಂಟ್ ಅಷ್ಟು ಸಬ್ಸಿಡಿಯೊಂದಿಗೆ ಇಪ್ಪತ್ತೈದು ಲಕ್ಷದವರೆಗೂ ಕೂಡ ಸೌಲಭ್ಯ ಸಿಗ್ತಾ ಇದೆ. ಹೌದು, ಹೀಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಮಾತ್ರ ಇಪ್ಪತ್ತೈದು ಲಕ್ಷದವರೆಗೂ ಕೂಡ ಸೌಲಭ್ಯ ಸಿಗ್ತಾ ಇರುವಂಥದ್ದು. ಎಷ್ಟು ಜಿಲ್ಲೆಗೂ ಕೂಡ ಈ ಒಂದು ಸೌಲಭ್ಯ ಸಿಗ್ತಾ ಇದೆ ಮತ್ತು ಯಾರಿಗೆ ಈ ಒಂದು ಸೌಲಭ್ಯ ಸಿಗ್ತಾ ಇದೆ ಎನ್ನುವ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ರೆ ನಿಮಗೆ ಖಂಡಿತವಾಗಿ ಅರ್ಥವಾಗುವಂಥದ್ದು. ಮತ್ತು ನೀವು ಭೂ ಒಡೆತನ ಅಂದ್ರೆ ಭೂಮಿಯನ್ನು ಖರೀದಿ ಮಾಡುವ ಒಂದು ಉದ್ದೇಶ ಇದ್ರೆ ನಿಮಗೂ ಕೂಡ ಈ ಒಂದು ಯೋಜನೆಯ ಅವಕಾಶ ಸಿಗಲಿ ಅಂತ ಕೂಡ ನಾನು ಹೇಳ್ತೇನೆ. ಅರ್ಜಿಯನ್ನು ಸಲ್ಲಿಸೋದಕ್ಕೆ ಏನೆಲ್ಲ ಬೇಕು ಮತ್ತು ಡಾಕ್ಯುಮೆಂಟ್ಸ್ ಅನ್ನು ಎಲ್ಲಿ ಒಯ್ದು ನೀವು ಸಲ್ಲಿಸಿದ್ರೆ, ಅರ್ಜಿಯನ್ನು ಹಾಕಿದ್ರೆ ನಿಮಗೆ ಈ ಒಂದು ಸೌಲಭ್ಯ ಸಿಗುವಂಥದ್ದು ಅಂತ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಮಾಹಿತಿಯೊಂದಿಗೆ ಹೇಳ್ತಾ ಇರುವಂಥದ್ದು. ಈ ಒಂದು ಭೂ ಒಡೆತನ ಏನಂದ್ರೆ, ಭೂ ಒಡೆತನ ಯೋಜನೆಯಡಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತೆ ಭೂ ಒಡಿ ಭೂ ಮಾಲೀಕರಿಂದ ಜಮೀನನ್ನು ಖರೀದಿಸುವ ಒಂದು ಪರಿಶಿಷ್ಟ ಜಾತಿಯ ಸಮುದಾಯದ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಮತ್ತು ಭೂಮಿಯ ಖರೀದಿಸಲು ಆರ್ಥಿಕ ನೆರವು ಸಿಗುವಂಥದ್ದು. ಈ ಒಂದು ಯೋಜನೆ ಅಡಿಯಲ್ಲಿ ಇಪ್ಪತ್ತೇಳು ಜಿಲ್ಲೆಗಳ ಫಲಾನುಭವಿಗಳಿಗೆ ಈ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಹಣ ಸಿಗ್ತಾ ಇರುವಂಥದ್ದು ಮತ್ತು ನಾಲ್ಕು ಜಿಲ್ಲೆಗಳಿಗೆ ನಾಲ್ಕು ಜಿಲ್ಲೆಗಳಿಗೆ ಇಪ್ಪತ್ತೈದು ಲಕ್ಷದವರೆಗೂ ಕೂಡ ಸಹಾಯಧನ ಸಿಗ್ತಾ ಇದೆ. ಈ ಒಂದು ನಾಲ್ಕು ಜಿಲ್ಲೆಗಳು ಯಾವುದಂದ್ರೆ ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ರಾಮನಗರ ಜಿಲ್ಲಾ. ಈ ಒಂದಿಷ್ಟು ಜಿಲ್ಲೆಗೆ ಇಪ್ಪತ್ತೈದು ಲಕ್ಷ ಸಿಗುವಂಥದ್ದು. ಉಳಿದ ಜಿಲ್ಲೆಗೆ ಇಪ್ಪತ್ತು ಲಕ್ಷದವರೆಗೂ ಕೂಡ ಇಲ್ಲಿ ಸಹಾಯಧನ ಸಿಗ್ತಾ ಇರುವಂಥದ್ದು. ಜಮೀನನ್ನು ಖರೀದಿಸಲು ಫಲಾನುಭವಿಗಳಿಗೆ ಇಲ್ಲಿ ಒಂದಿಷ್ಟು ಅವಕಾಶವನ್ನು ನೀಡಿದೆ ಸರ್ಕಾರದಿಂದ. ಈ ತರ ಮಾಡಿದ್ರೆ ನಿಮಗೆ ಖಂಡಿತವಾಗಿ ಸಿಗುವಂಥದ್ದು. ನೋಡಿ ವೀಕ್ಷಕರೇ, ಈ ಒಂದು ಡಾಕ್ಯುಮೆಂಟ್ಸ್ ಅನ್ನು ಕೂಡ ನಾನು ನಿಮಗೆ ಆದಷ್ಟು ಬೇಗ ತಿಳಿಸ್ತಾ ಇರುವಂಥದ್ದು. ಆದ್ದರಿಂದ ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಯಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ವೀಕ್ಷಕರಿಗೂ ಕೂಡ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕೆಂದ್ರೆ ಅವರು ಕೂಡ ಭೂಮಿಯನ್ನು ಖರೀದಿಸಬೇಕನ್ನೋದಿದ್ರೆ ಈ ಒಂದು ಅರ್ಜಿಯನ್ನು ಹಾಕಿದ್ರೆ ಅವರಿಗೂ ಕೂಡ ಇಲ್ಲಿ ಸಬ್ಸಿಡಿಯಾಗಿ ಸಿಗ್ತಾ ಇರುವಂತದ್ದು ಭೂಮಿ ಖರೀದಿಗೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವಿದೆ. ಈ ಒಂದು ಭೂ ಒಡೆತನ ಯೋಜನೆಯ ಉದ್ದೇಶ ಏನಂದ್ರೆ ಭೂಮಿ ಖರೀದಿ ಯೋಜನೆ ಎಂದು ಕೂಡ ಕರೆಯುವಂಥದ್ದು. ಕರ್ನಾಟಕದ ಭೂ ಒಡೆತನ ಯೋಜನೆಯನ್ನು ಪರಿಶೀ ಪರಿಶೀಲಿಸಿ ಇಲ್ಲಿ ಭೂರಹಿತ ಮತ್ತು ಕೃಷಿ ಕಾರ್ಮಿಕರಿಗೆ ವಿಶೇಷವಾಗಿ, ಹೌದು ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಭೂಮಿಯನ್ನು ಖರೀದಿಸಲು ಅವರ ಹೆಸರಿನಲ್ಲಿ ನೋಂದಣಿ ಮಾಡುವ ಅನುಕೂಲದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ ಸರ್ಕಾರದಿಂದ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ನಾನು ಹೇಳ್ತೇನೆ. ಇದರ ಮುಖ್ಯ ಅಂಶಗಳೇನೆಂದ್ರೆ ಪ್ರತಿಯೊಬ್ಬರು ಕೂಡ ಭೂ ಸ್ವಾಧೀನವಾಗಿರಬೇಕು ಮತ್ತು ಹಣಕಾಸಿನ ನೆರವು ಸಿಗಬೇಕೆನ್ನುವ ಉದ್ದೇಶ ಇಟ್ಕೊಂಡು ಈ ಒಂದು ಯೋಜನೆಯನ್ನು ತಂದುಕೊಟ್ಟಿದೆ. ಮತ್ತು ಭೂಮಿಯ ಪ್ರಕಾರ ಮತ್ತು ಹೌದು ಇಲ್ಲಿ ಭೂಮಿಯ ಪ್ರಕಾರ ಮತ್ತು ವಿಸ್ತೀರ್ಣ ಸಿಗಬೇಕು. ಒಬ್ಬ ಯಾರಿಗೆ ಸಾಲ ಮರುಪಾವತಿ ಮಾಡೋದಕ್ಕೆ ಆಗೋದಿಲ್ಲ.
ಅದರಿಂದ ಭೂಮಿಯನ್ನು ಖರೀದಿಸುವುದಕ್ಕೆ ಅವ್ರಿಗೆ ಆಗೋದೇ ಇಲ್ಲ ಅನ್ನುವ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಸರ್ಕಾರದಿಂದ ಐವತ್ತು ಪರ್ಸೆಂಟ್ ಅಷ್ಟು ಸಬ್ಸಿಡಿಯಾಗಿ ಸಿಗ್ತಾ ಇರುವ ಈ ಒಂದು ಭೂಮಿಗೆ ನೀವು ಅರ್ಜಿಯನ್ನು ಹಾಕಿ ಅಂತ ಕೂಡ ನಾನು ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕಿ. ಇದರ ಸೌಲಭ್ಯಗಳು ಏನೆಲ್ಲ ಇದಾವೆ ಅಂದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ, ಹೌದು ವೀಕ್ಷಕರೇ, ಈ ಒಂದು ಯೋಜನೆ ಅಡಿಯಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೂ ಕೂಡ ಇಲ್ಲಿ ಭೂ ಒಡೆತನಕ್ಕಾಗಿ ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಈ ಒಂದು ಜಮೀನನ್ನು ಖರೀದಿಸಲು ಒಂದಿಷ್ಟು ಅವಕಾಶವನ್ನು ನೀಡಲಾಗಿದೆ. ಮತ್ತು ಘಟಕದ ವೆಚ್ಚದ ಮಿತಿಯೊಂದಿಗೆ ಕನಿಷ್ಠ ಎರಡು ಪಾಯಿಂಟ್ ಜೀರೋ ಅಷ್ಟು ಅಂದ್ರೆ ಎರಡು ಎಕರೆಯಷ್ಟು ಇಲ್ಲಿ ಒಂದು ಮತ್ತು ಇಲ್ಲಿ ಒಂದು ಎಕರೆಗೆ ನೀರಾವರಿ ಅಂದ್ರೆ ಎರಡು ಎಕರೆಯಷ್ಟು ಕೃಷಿ ಮತ್ತು ಒಂದು ಎಕರೆಯಷ್ಟು ನೀರಾವರಿ ಮತ್ತು ಒಂದು ಅಥವಾ ಎರಡು ಒಂದು ಬಾರ್ ಅಥವಾ ಎರಡು ಎಕರೆಯಷ್ಟು ಭಾಗಾಂಶ ಇಲ್ಲಿ ಖರೀದಿಗೆ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರ ಹೆಸರಿನಲ್ಲಿ ನೋಂದಣಿ ಮಾಡುವಂತದ್ದು ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಈ ಒಂದು ಯೋಜನೆಯಡಿಯಲ್ಲಿ ಪ್ರಸ್ತಾಪನೆ ಸಲ್ಲಿಸುವ ಮಂಜೂರಾತಿಯನ್ನು ಕೂಡ ನೀಡುವ ಅವಧಿ ಇಲ್ಲಿ ಇಟ್ಕೊಂಡು ಯಾವ ಜಿಲ್ಲೆಗಳಿಗೆ ಯಾವ ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ನೋಡಿ ವೀಕ್ಷಕರೇ, ಇಲ್ಲಿ ಒಟ್ಟು ಘಟಕದ ವೆಚ್ಚವನ್ನು ಐವತ್ತು ಪರ್ಸೆಂಟ್ ಅಷ್ಟು ಸಹಾಯಧನ ಸಿಗ್ತಾ ಇರುವಂತದ್ದು. ಶೇಕಡ ಐವತ್ತು ಪರ್ಸೆಂಟ್ ಅಷ್ಟು ಅವಧಿಯೊಂದಿಗೆ ನೀವು ಈ ಒಂದು ನಿಗದಿತವಾದ ಭರವಸೆಯನ್ನು ಇಟ್ಕೊಂಡು ನೀವು ವರ್ಷಕ್ಕೆ ಶೇಕಡ ಆರರಷ್ಟು ದರದಲ್ಲಿ ಬಡ್ಡಿಯನ್ನು ವಿಧಿಸಬೇಕಾಗುವಂಥದ್ದು. ಸಾಲ ಮತ್ತು ಬಡ್ಡಿ ರಹಿತವನ್ನು ಕೂಡ ಇಲ್ಲಿ ಹತ್ತು ವರ್ಷಗಳ ಅವಧಿಯಲ್ಲಿ ವಾರ್ಷಿಕವಾಗಿ ಸಮ ಕಂತುವನ್ನು ಮರುಪಾವತಿ ಮಾಡಬೇಕಾಗುವಂಥದ್ದು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಏಕೆಂದ್ರೆ ಭೂಮಿ ಖರೀದಿ ಮಾಡ್ಬೇಕಂದ್ರೆ ಎಷ್ಟೋ ಸಹಾಯ ಎಷ್ಟೋ ಮಂದಿ ಕೈ ಹಿಡಿದ್ರು ಈ ಒಂದು ಭೂಮಿ ಖರೀದಿಗೆ ಆಗೋದೇ ಇಲ್ಲ. ಏಕೆಂದ್ರೆ ಇವಾಗಿನ ಕಾಲದಲ್ಲಿ ಅದೆಷ್ಟೋ ಹಣಕ್ಕೆ ಒಂದು ಎಕರೆ ಎಲ್ಲ ಒಂದು ಗುಂಟೆಯನ್ನು ಹಿಡೋದಕ್ಕೆ ಆಗೋದಿಲ್ಲ ಇವಾಗಿನ ಕಾಲದಲ್ಲಿ. ಆದ್ರೆ ಸರ್ಕಾರದಿಂದ ಒಂದು ಐವತ್ತು ಪರ್ಸೆಂಟ್ ಅಷ್ಟು ಸಬ್ಸಿಡಿ ಆಗಿ ಕೊಡ್ತಾ ಇದ್ದಾರೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಹಾಕಿ ಸೌಲಭ್ಯ ಪಡೆಯಲು ಅರ್ಜಿಗೆ ಏನೆಲ್ಲ ಅರ್ಹತೆ ಇರಬೇಕಂದ್ರೆ ಇಲ್ಲಿ ಅರ್ಜಿದಾರರು ಪರಿಶಿಷ್ಟ ಜಾತಿಯ ಸಂಬಂಧಿತ ಜಾತಿಗಳಿಗೆ ಸೇರಿರಬೇಕು. ಅಂದ್ರೆ ಅರ್ಜಿದಾರರು ಭೂರಹಿತ ಕೃಷಿ ಕಾರ್ಮಿಕರ ಕುಟುಂಬದವರಾಗಿರ್ಬೇಕು ಮತ್ತು ಜಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸುವಲ್ಲಿ ಕಡ್ಡಾಯವಾಗಿ ಸ್ವಯಂ ಘೋಷಣೆಯ ಪ್ರಮಾಣ ಪತ್ರವನ್ನೇ ಸಲ್ಲಿಸಬೇಕಾಗುವಂಥದ್ದು ಮತ್ತು ಕರ್ನಾಟಕದ ರಾಜ್ಯದ ನಿವಾಸಿಯಾಗಿರಬೇಕು ಮತ್ತು ಅರ್ಜಿದಾರರು ಅಥವಾ ಕುಟುಂಬದ ಅವಲಂಬಿತವಾಗಿದ್ದ ಯಾವುದೇ ಸದಸ್ಯರು ಸರ್ಕಾರಿಯಲ್ಲಿ ನೌಕರಿಯಾಗಿರಬಹುದು. ಹೌದು, ಯಾವುದೇ ಸರ್ಕಾರಿ ನೌಕರಿಯನ್ನು ಅವರ ಕುಟುಂಬದಲ್ಲಿ ಮಾಡ್ತಿರಬಾರ್ದು. ಹಾಗಿದ್ರೆ ಮಾತ್ರ ಈ ಒಂದು ಸೌಲಭ್ಯ ನಿಮಗೆ ಸಿಗುವಂಥದ್ದು. ಮತ್ತು ಭೂ ಭೂ ಒಂದು ಹೌದು ವೀಕ್ಷಕರೇ, ಈ ಒಂದು ಭೂ ಯೋಜನೆಯ ಈ ಒಂದು ಭೂ ಒಡೆತನ ಯೋಜನೆ ಅಡಿಯಲ್ಲಿ ಸೌಲಭ್ಯ ಪಡೆಯಲು ಫಲಾಪೇಕ್ಷವಾಗಿ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಸಿಗುವಂಥದ್ದು. ಈ ಒಂದು ಜಮೀನು ಮಾರಾಟ ಮಾಡುವ ಭೂ ಮಾಲೀಕರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿರಬ ಸೇರಿರಬಾರದು ಅಂತ ಕೂಡ ತಿಳಿಸಲಾಗುವಂಥದ್ದು. ಮತ್ತು ಖರೀದಿಸುವ ಒಂದು ಜಮೀನು ಫಲಾನುಭವಿಗಳು ವಾಸಿಸುತ್ತಿರುವ ಸ್ಥಳದಲ್ಲಿ ಗರಿಷ್ಠ ಹತ್ತು ಕಿಲೋಮೀಟರ್ ಅಷ್ಟು ವ್ಯಾಪ್ತಿಯೊಂದಿಗೆ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಏಕೆಂದ್ರೆ ಅಲ್ಲೇ ಒಂದು ಅವಕಾಶವನ್ನು ಕಲ್ಪಿಸಿರುವಂಥದ್ದು. ನೀವು ಎಲ್ಲಿ ವಾಸಿಸ್ತೀರೋ, ಎಲ್ಲಿ ನಿಮ್ಮ ಮನೆ ಇರುತ್ತದೆ, ಆ ಒಂದು ಮನೆ ಬಿಟ್ಟು ಹತ್ತು ಕಿಲೋಮೀಟರ್ ಅಷ್ಟು ದೂರ ನೀವು ಆ ಒಂದು ಭೂಮಿಯನ್ನು ಖರೀದಿ ಮಾಡಬೇಕಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಇಲ್ಲಿ ಪ್ರತಿಯೊಬ್ಬರು ಫಲಾನುಭವಿಗಳಿಗೂ ಅರ್ಜಿಯನ್ನು ಸಲ್ಲಿಸುವ ಅವಕಾಶವಿದೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂದ್ರೆ ಆಧಾರ್ ಕಾರ್ಡ್ ಬೇಕಾಗಿರುವಂತದ್ದು ಮತ್ತು ಜಾತಿ ಪ್ರಮಾಣ ಬೇಕಾಗಿರುವಂತದ್ದು ಮತ್ತು ಆದಾಯ ಪ್ರಮಾಣ ಬೇಕಾಗಿರುವಂತದ್ದು. ಈ ಒಂದು ಅರ್ಜಿಯನ್ನು ಭೂರಹಿತ ಕೃಷಿ ಕಾರ್ಮಿಕರ ಪತ್ರ ತಹಶೀಲ್ದಾರರಿಂದ ಪಡೆದುಕೊಳ್ಬೇಕು ಮತ್ತು ನಿಮ್ಮ ರೇಷನ್ ಕಾರ್ಡ್ ಕೂಡ ಬೇಕಾಗಿರುವಂತದ್ದು. ಮತ್ತು ಪ್ರತಿಯೊಬ್ಬರು ಕೂಡ ಹೌದು ಪ್ರತಿಯೊಬ್ಬರು ಕೂಡ ಭೂ ಮಾಲೀಕರ ವಂಶಾವಳಿ ಪತ್ರವನ್ನು ತೆಗೆದುಕೊಂಡಿರಬೇಕು ಮತ್ತು ಭೂ ಮಾಲೀಕರ ಕುಟುಂಬದ ಸದಸ್ಯರ ನಿರಾಕ್ಷೇಪಣಾ ಕಾಗದ ಪತ್ರವನ್ನು ಕೂಡ ತೆಗೆದುಕೊಂಡಿರಬೇಕು. ಮತ್ತು ಭೂ ಮಾಲೀಕರು ಇತ್ತೀಚಿನ ಪಹಣಿ ಪತ್ರಕ್ಕೆ ಅಂದ್ರೆ ನಿಮ್ಮ ಭೂಮಿಯ ಪತ್ರಕ್ಕೆ ಮತ್ತು ಹಕ್ಕು ಬದಲಾವಣೆ ಪ್ರತಿಯನ್ನು ಅವರಿಗೆ ಸಲ್ಲಿಸಬೇಕು. ಇವೆಲ್ಲ ಡಾಕ್ಯುಮೆಂಟ್ಸ್ ಕೂಡ ಅವರಿಗೆ ಸಲ್ಲಿಸಬೇಕು. ಈ ಒಂದು ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕಂದ್ರೆ ನೀವು ಸೇವಾ ಸಿಂಧು ಪೋರ್ಟಲ್ಗಳಿರ್ತಾವಲ್ವಾ, ಅಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಇಲ್ಲಿ ಸರ್ಕಾರದಿಂದ ಅನುಮತಿ ನೀಡಲಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದಿಷ್ಟು ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡು ಹೋಗಿ ಮತ್ತು ನಿಮ್ಮ ಒಂದು ಫೋಟೋ ಕೂಡ ಬೇಕಾಗುವಂಥದ್ದು ಮತ್ತು ನಿಮ್ಮ ಮೊಬೈಲ್ ನಂಬರ್ ಕೂಡ ಬೇಕಾಗುವಂಥದ್ದು. ಈ ಒಂದಿಷ್ಟು ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡು ಹೋಗಿ ನೀವೇನಾದ್ರೂ ಅರ್ಹರಿದ್ರೆ, ಈ ಒಂದು ಯೋಜನೆಗೆ ಅರ್ಹರಿದ್ರೆ ಖಂಡಿತವಾಗಿ ನಿಮಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವಿದೆ. ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡು ಹೋಗಿ ಈ ಸೇವಾ ಸಿಂಧು ಪೋರ್ಟಲ್ಗಳಿಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಖಂಡಿತವಾಗಿ ಈ ಒಂದು ಯೋಜನೆಯ ಹಣ ಅಥವಾ ಯೋಜನೆಯ ಭೂಮಿ ನಿಮಗೆ ಸಿಗುವಂಥದ್ದು. ಏನಂದ್ರೆ ಇಲ್ಲಿ ಐವತ್ತು ಪರ್ಸೆಂಟ್ ಅಷ್ಟು ಸಬ್ಸಿಡಿಯಾಗಿ ನೀಡ್ತಾ ಇದ್ದಾರೆ, ಆರು ಪರ್ಸೆಂಟ್ ಅಷ್ಟು ಬಡ್ಡಿಯಾಗಿ ಸರ್ಕಾರದಿಂದ ನೀಡಲಾಗಿದೆ. ಹತ್ತು ವರ್ಷದವರೆಗೂ ಕೂಡ ನಿಮಗೆ ಆರು ಪರ್ಸೆಂಟ್ ಅಷ್ಟು ಬಡ್ಡಿಯನ್ನು ನೀಡಿ ನಿಮಗೆ ಈ ಒಂದು ಅವಕಾಶ ಕಲ್ಪಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಆದಷ್ಟು ಬೇಗ ಈ ಒಂದು ಯೋಜನೆಯ ಫಲವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ನಿಮಗೆ ಹೇಳ್ತೇನೆ. ವೀಕ್ಷಕರೇ, ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾದ ಧನ್ಯವಾದಗಳು. ಮತ್ತು ಯಾರು ಕೂಡ ಇನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಇನ್ನೂ ಶೇರ್ ಮಾಡಿಲ್ವೋ ಬೇಗ ಬೇಗ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಈ ಒಂದು ಮಾಹಿತಿ ಕೂಡ ಅರ್ಥವಾಗುವಂಥದ್ದು, ಅವರು ಭೂಮಿ ಖರೀದಿ ಮಾಡಬೇಕಂದ್ರೆ ಅವ್ರಿಗೂ ಕೂಡ ಸಹಾಯವಾಗುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆಯ ಅವಕಾಶ ಪಡೆದುಕೊಳ್ಳಿ ಅಂತ ಹೇಳ್ತೇನೆ. ಈ ಒಂದು ಯೋಜನೆಯಿಂದ ನಿಮ್ಗೆ ಏನಾದರೂ ಅನುಕೂಲವಾಗಿದೆ ಅಂತ ಅನ್ನೋದಿದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು.